ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿರೋ ಸಂಗಮದಲ್ಲಿ ಬುಧವಾರ ಮುಂಜಾನೆ ಮೌನಿ ಅಮಾವಾಸ್ಯೆಯ ಸಂದರ್ಭದಲ್ಲಿ ಗಂಗಾ ನದಿಯಲ್ಲಿ ಪವಿತ್ರ ಸ್ನಾನ ಮಾಡೋದಕ್ಕೆ ಅನೇಕ ಜನ ಆಗಮಿಸಿದ್ರಿಂದ ಕಾಲ್ತುಳಿತ ಉಂಟಾಗ್ಬಿಟ್ಟಿದೆ. ಇದರಿಂದ ಅನೇಕ ಮಂದಿ ಗಾಯಗೊಂಡಿದ್ದಾರೆ. ಕೂಡಲೇ ಸ್ಥಳಕ್ಕೆ ಆಗಮಿಸಿದ ಆಂಬ್ಯುಲೆನ್ಸ್ಗಳಲ್ಲಿ ಗಾಯಗೊಂಡವರನ್ನ ಚಿಕಿತ್ಸೆಗಾಗಿ ಮೇಳದ ಮೈದಾನದ ಒಳಗಿನ ಕೇಂದ್ರ ಆಸ್ಪತ್ರೆಗೆ ಕರೆದೊಯ್ಯಲಾಗಿದೆ.
रेलवे स्टेशन बस स्टैंड जाने का रास्ता यही है, आप लोग चलते रहिए, सभी श्रद्धालु इधर चलते रहिए। रेलवे स्टेशन बस स्टैंड जाने का मार्ग यही है।
ಹಲವಾರು ಜನರನ್ನ ಆಸ್ಪತ್ರೆಗೆ ಕರೆತರಲಾಯಿತು ಅಂತ ಅಧಿಕಾರಿಗಳು ತಿಳಿಸ್ತಾ ಇದ್ದಾರೆ. Mahakumbha Mela ದಲ್ಲಿ ಎರಡನೇ ಶಾಹಿ ಸ್ನಾನದ ದಿನವಾದ Mouni Amavasye ಎಂದು ಘಾಟ್ಗಳು ಮತ್ತು Triveni Sangam ದಲ್ಲಿ ಭಾರೀ ಜನಸಮೂಹ ಸೇರಿದ್ರಿಂದ ಅವರನ್ನ ನಿಯಂತ್ರಿಸೋದಕ್ಕೆ ಕಷ್ಟವಾಗ್ಬಿಟ್ಟಿದೆ. ರಾತ್ರಿ ಒಂದು ಗಂಟೆ ಸುಮಾರಿಗೆ ಈ ಅವಘಡ ಸಂಭವಿಸಿದೆ. Mouni Amavasye ಎಂದು ಸ್ನಾನ ಮಾಡುವುದಕ್ಕೆ ಸಂಗಮದಲ್ಲಿ ಜನಜಂಗುಳಿ ಜಾಸ್ತಿಯಾಯಿತು. ಅದರಲ್ಲೂ ಮುಖ್ಯ ಸಂಗಮದಲ್ಲಿ ಮಾತ್ರ ಸ್ನಾನ ಮಾಡೋದಕ್ಕೆ ಜನ ಮುಗಿಬಿದ್ರು. ಆಗ ಏಕಾಏಕಿ ಜನಸಾಗರದ ಒತ್ತಡದಿಂದ ನೂಕು ನುಗ್ಗಲು ಉಂಟಾಗ್ಬಿಟ್ಟಿದೆ. ಸುತ್ತಲೂ ಎಲ್ಲರೂ ಕಿರ್ಚೋದಕ್ಕೆ ಶುರು ಮಾಡಿಬಿಟ್ರು. ಈ ಕಾಲ್ತುಳಿತದಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಜನ ಗಾಯಗೊಂಡಿದ್ದಾರೆ ಅಂತ ವರದಿಯಾಗಿದೆ. ಹತ್ತಾರು ಆಂಬ್ಯುಲೆನ್ಸ್ಗಳ ಸಹಾಯದಿಂದ ಗಾಯಾಳುಗಳನ್ನು ಆಸ್ಪತ್ರೆಗೆ ಸಾಗಿಸಲಾಗಿದೆ. ಇನ್ನು ಘಟನೆ ನಡೆದ ಸ್ಥಳಗಳಲ್ಲಿ ಭಕ್ತರ ಚಪ್ಪಲಿ, ಸಾಮಾನುಗಳು, ಬಟ್ಟೆ ಬರೆ ಎಲ್ಲವೂ ಚಲ್ಲಾಪಿಲ್ಲಿಯಾಗಿ ಬಿದ್ದಿದೆ. ಭಕ್ತರು ಪವಿತ್ರ ಸ್ನಾನ ಮಾಡಿದ ಮೇಲೆ ಇತರರಿಗೆ ಅನುಕೂಲ ಕಲ್ಪಿಸೋದಕ್ಕೆ ಘಾಟ್ಗಳನ್ನು ಖಾಲಿ ಮಾಡಬೇಕು ಅಂತ ಅಧಿಕಾರಿಗಳು ಧ್ವನಿವರ್ಧಕಗಳ ಮೂಲಕ ಮನವಿ ಮಾಡಿಕೊಂಡಿದ್ದಾರೆ. ಕಾಲ್ತುಳಿತದ ಗೊಂದಲದ ನಡುವೆ ಈ ಮಂಗಳಕರ ದಿನ ಹಲವಾರು ಜನ ಸ್ನಾನ ಮಾಡದೆ ಹಿಂತಿರುಗಿದ್ರು ಅಂತಾನೂ ವರದಿಯಾಗಿದೆ. Mahakumbha Mela ದ ಪರಿಸ್ಥಿತಿಯ ಬಗ್ಗೆ ಯುಪಿ ಸಿಎಂ Yogi Adityanath ಅವರ ಜೊತೆ ಪ್ರಧಾನಿ ಮೋದಿ ಮಾತನಾಡಿದ್ದು, ಸದ್ಯದ ಬೆಳವಣಿಗೆಗಳ ಬಗ್ಗೆ ಚರ್ಚೆಯನ್ನ ಮಾಡಿದ್ದಾರೆ. ಹಾಗೆ ತಕ್ಷಣದ ಬೆಂಬಲ ಕ್ರಮಗಳಿಗೂ ಕೂಡ ಕರೆ ಕೊಟ್ಟಿದ್ದಾರೆ ಅಂತ ಸುದ್ದಿಯಾಗಿದೆ. ಇನ್ನು ಈ ಕಾಲ್ತುಳಿತದ ವರದಿಗಳ ಬಗ್ಗೆ ಅಲ್ಲಿನ ಅಧಿಕಾರಿಗಳು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಸಂಗಮ ಮಾರ್ಗಗಳಲ್ಲಿ ಕೆಲವೊಂದು ಬ್ಯಾರಿಕೇಡ್ಗಳು ಮುರಿದು ನೂಕು ನುಗ್ಗಲಿನಂತಹ ಪರಿಸ್ಥಿತಿಯಾಗ್ಬಿಟ್ಟಿದೆ. ಕೆಲವರು ಗಾಯಗೊಂಡಿದ್ದಾರೆ, ಅವರಿಗೆ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ, ಆದರೆ ಗಂಭೀರ ಪರಿಸ್ಥಿತಿ ಏನಿಲ್ಲ ಅಂತ ಹೇಳಿದ್ದಾರೆ. ಮಾಹಿತಿ ಪ್ರಕಾರ ಕಾಲ್ತುಳಿತ ಆದ ಮೇಲೆ ಮಹಾಕುಂಭದ ವ್ಯವಸ್ಥೆಯಲ್ಲಿ ಆಡಳಿತ ಕೆಲವೊಂದು ಬದಲಾವಣೆಗಳನ್ನ ಮಾಡಿದೆ. ಮಹಾಕುಂಭದಲ್ಲಿ ಜನಸಂದಣಿಯನ್ನ ತಿರುಗಿಸೋ ಯೋಜನೆಯನ್ನ ಜಾರಿಗೊಳಿಸಲಾಗಿದೆ. ಸಂಗಮ ನಗರಕ್ಕೆ ಭಕ್ತರ ಪ್ರವೇಶವನ್ನ ಸ್ಥಗಿತ ಮಾಡಲಾಗಿದೆ. ಇನ್ನು ಜನರ ಗುಂಪನ್ನ ನಗರದ ಹೊರಗಡೆ ನಿಲ್ಲಿಸಲಾಗಿದೆ. ಇನ್ನು ಈ ಕಾಲ್ತುಳಿತದ ಬಗ್ಗೆ ಅಲ್ಲಿನ ಪ್ರತ್ಯಕ್ಷದರ್ಶಿಗಳು ಕೂಡ ಮಾತನಾಡಿದ್ದಾರೆ.
ये सर एक बजे संगम के किनारे खड़े हुए, अचानक धक्का मुक्की हुई, भीड़ भगदड़ मची।
हाँ।
तो हमारे बहनोई साहब पैंसठ साल के थे, धोती कुर्ता पहने थे, सांवले रंग के थे, सदरी पहने थे।
हाँ। हाँ। हाँ।
और वो धक्का मुक्की करके हमें पीछे भगा दिया, वो गिर पड़े और पता नहीं जब से वो मुझे मिले नहीं।
अच्छा, आपके साथ में थे उस समय?
हाँ, मेरे उस समय।
कितनी भीड़ बहुत ज्यादा थी?
भीड़ बहुत ज्यादा थी। और
कि, कितने लोग गिरे होंगे, कुछ देखा आपने अपनी आंखों से?
हाँ सर, कम से कम वहाँ बीस बाईस लोग तो गिरे होंगे।
गिर गए। ठीक है।
Mahakumbha ಮೇಳದಲ್ಲಿ Mouni Amavasye ಎಂದು ಸ್ನಾನ ಮಾಡುವುದು ಮಹತ್ವ ಅಂತ ಪರಿಗಣಿಸಲಾಗುತ್ತೆ. ಹೀಗಾಗಿನೇ ದೇಶದ ಮೂಲೆ ಮೂಲೆಯಿಂದ ಜನರು ಪ್ರಯಾಗ್ರಾಜ್ ತಲುಪ್ತಾ ಇದ್ರು. ಮಧ್ಯರಾತ್ರಿ ಒಂದು ಗಂಟೆ ವೇಳೆಗೆ ನಲವತ್ತೈದು ಘಾಟ್ಗಳನ್ನ ನಿರ್ಮಿಸಿದ್ರು ಕೂಡ ಜನರು ಮುಖ್ಯ ಸಂಗಮದಲ್ಲಿ ಮಾತ್ರ ಸ್ನಾನ ಮಾಡಬೇಕು ಅಂತ ಹಠ ಮಾಡ್ತಾ ಇದ್ರು. ಇದರಿಂದ ಜನಸಮೂಹ ಒಬ್ರನ್ನೊಬ್ರು ತಳ್ತಾ ಮುಂದಕ್ಕೆ ಬರೋದಕ್ಕೆ ಶುರು ಮಾಡಿದ್ರು. ಇದರಿಂದ ಜನಸಂದಣಿಯನ್ನ ಕಂಟ್ರೋಲ್ ಮಾಡೋದಕ್ಕೆ ಹಾಕಲಾದ ಬ್ಯಾರಿಕೇಡ್ಗಳು ಕೂಡ ಮುರಿದು ಹೋದ್ವು. ಆಗ ಕೆಲವು ಮಹಿಳೆಯರಿಗೆ ಉಸಿರುಗಟ್ಟಿದೆ, ಕೆಳಗಡೆ ಬಿದ್ದುಬಿಟ್ಟಿದ್ದಾರೆ. ಇದರಿಂದ ಕಾಲ್ತುಳಿತ ಮತ್ತಷ್ಟು ಹೆಚ್ಚಾಯ್ತು ಅಂತ ಈ ದೃಶ್ಯವನ್ನ ನೋಡಿದವರು ಕೂಡ ಹೇಳ್ಕೊಳ್ತಾ ಇದ್ದಾರೆ. ವಿಷಯ ತಿಳಿದ ತಕ್ಷಣ ಆಡಳಿತ ತಂಡ ತಕ್ಷಣ ಅಲ್ಲಿಗೆ ಬಂತು ಪರಿಸ್ಥಿತಿಯನ್ನ ನಿಯಂತ್ರಿಸೋದಕ್ಕೆ ಟ್ರೈ ಕೂಡ ಮಾಡಿದ್ರು. ಡಜನ್ ಗಟ್ಟಲೆ ಆಂಬ್ಯುಲೆನ್ಸ್ಗಳ ಸಹಾಯದಿಂದ ಗಾಯಾಳುಗಳನ್ನ ಆಸ್ಪತ್ರೆಗೆ ಕರೆದೊಯ್ದ್ರು. ಈಗಾಗಲೇ ಇಪ್ಪತ್ತೈದರಿಂದ ಮೂವತ್ತು ಮಹಿಳೆಯರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ ಅಂತ ವರದಿಯಾಗಿದೆ. ಗಂಗಾದಲ್ಲಿ ಅಮೃತ ಸ್ನಾನ ಅಥವಾ ಸಾಮೂಹಿಕ ಪವಿತ್ರ ಸ್ನಾನ ವಿಳಂಬ ಕೂಡ ಆಗಿದೆ. ಈ ಕಾಲ್ತುಳಿತದಿಂದ ಹದಿನೈದು ಜನರು ಜೀವ ಕಳೆದುಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕೆಲವರು ಗಂಭೀರವಾಗಿ ಗಾಯಗೊಂಡಿದ್ದು ಅವರನ್ನ ಆಸ್ಪತ್ರೆಗೆ ಸೇರಿಸಲಾಗ್ತಾ ಇದೆ. ಸಾವಿನ ಸಂಖ್ಯೆ ಹೆಚ್ಚಾಗೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದ್ದು, ಅಧಿಕೃತವಾಗಿ ಸಾವು ನೋವಿನ ಬಗ್ಗೆ ನಿಖರವಾದ ವರದಿ ಆಗಿಲ್ಲ. ವರದಿಗಾಗಿ ನಿರೀಕ್ಷೆ ಮಾಡಲಾಗ್ತಿದೆ.
आगे बढ़िए, आगे बढ़िए, आगे बढ़िए, आगे बढ़िए, आगे बढ़िए। चलते रहिए, चलते रहिए, चलते रहिए। चलते रहिए, रुकिए मत कूदिए, गिर जाएंगे।